ಭಕುತಿ ಮಾತ್ರೋಡಿ ಸುಗಿತ ದೇವರೇ ಮುಗುತಿ ದಾದಿನ ಗೆಲ್ದಿರಿಲ್ದು ಆ ಭಕುತಿ ಮಾತ್ರೋಡಿ ಸುಗಿತ ದೇವರೇ ಮುಕುತಿ ದಾದಿನ ಗೆಲ್ದಿರಿಲ್ದು ಶಕ್ತಿ ಜಿಲ್ಜವು ಶಕ್ತಿ ನಿಲ್ಲದು ಯುಗುತಿ ಸಾಧನಿಗ ಆ
ಸ್ವಾಮಿ ದೇವರೇ ಹಿರೇ ಕಾತೊಂದು ಬರಡು. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಇಂಚ ಲೋಕದ ಎಡ್ಡೆಪ್ಪುನೇ ಬಯಕ್ಕೊಂದು ಬೇಲೆ ಮಲ್ತೊಂದು ಬತ್ತಿನಗಲಿ ಎಂಕಲು ಎಂಕ್ಲೇನ ಆಶ್ರಮವಾಸಿಲು ಎಂದು ಮಂಡೀರು. ಬೇತೆ ಬೇತೆ ದಿಕ್ಕಡು ಬೇತೆ ಬೇತೆ ಆಶ್ರಮಗಳನ್ನು ಕಟ್ಟೊಂದು ಬೇತೆ ಬೇತೆ ಅಗ್ಲು ಮಾತ ಭಕ್ತಿದ ಮೂಲಕ ಮುಕ್ತಿನೆಂಚ ಪಡೆವಳಿ ಆಯ್ತ ಯುಕ್ತಿದಾದ ಕೇವಲ ನಮ್ಮ ಶಕ್ತಿ ಪ್ರದರ್ಶನಡೆ ಓವುಲ ಆಪುಜಿ ದಾಯಗ್ ಪನ್ಪುಣಿನ ಸಮಾಜಕ್ಕೂ ತೆರಿಪ ಒಂದು ಬತ್ತನ ಸಾಧುಲು ಮಸ್ತ್ ಜನವುಳ್ಳೇರು. IT ಅಲ್ಲ ಒರಿ ನಮ್ಮ ಒಂಜಿ ಎಲ್ಲಿ ಆಶ್ರಮ ಒಂತೆ ಒಂಜಾತ ಜೋಕುಲು ಮುಳು ಕಲ್ತೊಂದುಲ್ಲೇರಿ. ವೇದ ಪಾಠ ಇಂಚಿನ ಮಾತ ಅಧ್ಯಯನ ಆವೊಂದುಂಡು. ಆಶ್ರಮ ಬಂಡಿ ಬುಕ್ಕ ಜೀವನಡು ಧರ್ಮ ಬಂಡದಾದ ನಮ್ಮ ಧರ್ಮನು ಜೀವನಡು ಎಂಚ ಅಳವಡಿಕೆ ಮಲ್ತನೊಳಿ ಪ್ರಪಂಚೊಡಿತ್ತನ ಪ್ರತಿಯೊಂಜಿ ಜೀವಿಲೆಗಳ ಬದುಕುನ ಹಕ್ಕುಂಡು, ಅವೇನು ಎಂಚ ಉಪಯೋಗ ಮಲ್ತೊಣ್ಣು, ಆ ನಮ್ಮ ಬುಕ್ಕೊರೆಗು ಪ್ರೀತಿ ಕೊಡ್ದ ಆ ಪ್ರೀತಿನ ಎಂಚ ಗೆಂದುನು ನೆತ್ತ ಮಾತ ಪಾಠ ಮಲ್ತೊಂದುಲ್ಲೆ. ಐತ ಒಟ್ಟುಗು ಪ್ರಕೃತಿ ಪನ್ಪುಣ ಒಂಜಿ ಶಕ್ತಿ ಉಂಡು. ಆ ಶಕ್ತಿನ ನಮ್ಮ ಮೀರಿಯರ ಆಪುಜಿ. ನಮ್ಮ ಎಣ್ಣೆಂದೆ ನಡಪುಣ ಒಂಜಿ ಶಕ್ತಿಯೇ ಬೇತೆ. ಇಂಚ ಮಾತ ಜೀವನದ ಮೌಲ್ಯಲಿನ ತೆರಿಪಾವೊಂದು ಒಂಜಾತ ಜೋಕುಲು ಕಲ್ತೊಂದಿಲ್ಲ. ಐತ ಒಟ್ಟುಗು ಅಂತೆ ಯಾನು ಪ್ರಾಣಿ ಪಕ್ಷಿಲೇನ ಪ್ರಿಯೆ ದಾಯಂದು ಕೆಂಡ ಈ ಪ್ರಾಣಿಲೆಗು ಪಕ್ಷಿಲೆಗು ಪೂರ ಒಂಜಿ ನಿಷ್ಕಲ್ಮಶವಾಯಿನ ಮನಸ್ಸು. ಅವು ಒರಿಯಾಗ ಉಪದ್ರ ಮಲ್ಪಾಯ. ಒಂಜಿ ವೇಳೆ ಉಪದ್ರ ಮಲ್ಪ ಅಂದಿತ್ತಡ ಐಕ ಉಪದ್ರ ಅದಿಪ್ಪೋಡು ಇಜ್ಜಿನಂಡ ಬುಕ್ಕೊರೆನ ಮಿತ್ತವು ಆಕ್ರಮಣ ಮಲ್ಪುಜ ವಾ ಕಾರಣೋಗ್ಲ ಈ ಸತ್ಯ ಖಂಡಿತ ಈ ಸತ್ಯನು ತೆರಿಯೋಣ ಯಾನ್ ಅಂಚಾವೆ ನಮ್ಮಲ್ಪ ಮತ ಈ ಪಾರಿವಾಳಲು ಬರೊಂದು ತಿನೊಂದಿಪ್ಪುವ ಒಂಜಿ ಮೇಟೆ ನವಿಲು ಬತ್ಪುನು ತಿನ್ಪುಣು ಐನಾತಿಗೆ ಕಾಡುಗು ಪೋಪುಣು. ಓ ಅಲ್ಪ ನಮ್ಮ ಎದುರುಡು ತೋಜ್ಜ ಒಂಜಾತು ಜಿಂಕೆದ ಕಿನ್ನಿಲು ಗೊಬ್ಬೊಂದಿಪ್ಪುಣು. ಈ ಮೇಟ್ ಒಂಜಾತು ಪೆತ್ತಲು ಇಂಚ ಮಾತ ಮಾತ ಪಕ್ಷಿಲೆಗ್ಲ ಪ್ರಾಣಿಲೆಗ್ಲ ನಮ್ಮ ಆಶ್ರಯ ಕೊಡ್ತ. ಅವ ನಮ್ಮ ದಾದ ಮಲ್ಪೆರಂಡು ಮಲ್ಲೆಗೆ ಬದುಕನಾತ ದಿನ ಬುಕ್ಕೊರಗು ಉಪಕಾರ ಮಲ್ಪೊಡು. ಅತ್ತನ್ನಾಂಡಲ ಮಲ್ಲೆಜ್ಜಿ ಉಪದ್ರ ಅಂತ ಮಲ್ಪೆರ್ನೇ ಬಲ್ಲಿ. ಇಂದು ಜೀವನೋಡು ಯಾನು ತೆರಿಯೊಣ್ಣ ಸತ್ಯ. ಅಂಚ ಇಂಚಿ ಪದ ಅಲೆ ಆ ಇಂದು ಓಡೆ ಬೋಡಪ್ಪ ನಮ್ಮ ಓ ಅವೇ ಜೋಕುಲ್ನೊಟ್ಟು ಗೊಬ್ಬೊಂದು ಇಪ್ಪುಣೆ ಅವು ಗಿಳಿ. ಹಾ ತುಲೆಗೈತ ಒಂಜಿ ಸಂಸ್ಕಾರ ತುಲೆ ಏತು ಪೊರ್ಲು ಜೋಕುಲ್ಟ ಇನ್ನ ಭಾಷೆಡ್ ಅವು ಪಾತೆರೊಂದುಂಡು, ಏತು ಪೊರ್ಲುಡು ಗೊಬ್ಬೊಂದುಂಡು. ಈರೆಗ ಐತ ಬಗ್ಗೆ ಒಂತೆ ಗೊತ್ತಾವಡ ತುಳಿತ ಗಿಳಿ ಲೆತ್ತದ ಪಾತೆರಪೆ ತುಕ ಬಲಪ್ಪ ಬಲ.
ಪಚ್ಚೆಗಿಳಿ ಪಚ್ಚೆಗಿಳಿ ತೆಲಿಕೆ ನಲಿಕೆಡು, ಪಚ್ಚೆಗಿಳಿ ಪಚ್ಚೆಗಿಳಿ ತೆಲಿಕೆ ನಲಿಕೆಡು, ನಿಚ್ಚದಂಚ ಸ್ವಚ್ಛ ಉಡಲು ಪೊರ್ಲ ಪೊಲಿಕೆಡು, ನಿಚ್ಚದಂತ ಸ್ವಚ್ಛ ಉಡಲು ಪೊರ್ಲ ಪೊಲಿಕೆಡು. ಪಚ್ಚೆಗಿಳಿ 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 ತೆಲಿಕೆ ನಲಿಕೆಡು, ತೆಲಿಕೆ ತೆಲಿಕೆ ಪಚ್ಚೆಗಿಳಿ ಪಚ್ಚೆಗಿಳಿ ತೆಲಿಕೆ ನಲಿಕೆಡು, ಆ ನಲಿಕೆ ವಾಹ ತೆಲಿಕೆ ಆಹಾ ನಲಿಕೆ ತೆಲಿಕೆ ತೆಲಿಕೆ ನಲಿಕೆ ತೆಲಿಕೆ ನಲಿಕೆ. ಪಚ್ಚೆಗಿಳಿ ಪಚ್ಚೆಗಿಳಿ ತೆಲಿಕೆ ನಲಿಕೆಡು, ನಿಚ್ಚದಂತ ಸ್ವಚ್ಛ ಉಡಲು ಪೊರ್ಲ ಪೊಲಿಕೆಡು, ನಿಚ್ಚದಂಚ ತೆಲಿಕೆ ನಲಿಕೆ ಪೊರ್ಲ ಒಲಿಕೆಡು, ಪಚ್ಚೆಗಿಳಿ ಪಚ್ಚೆಗಿಳಿ ತೆಲಿಕೆ ನಲಿಕೆಡು, ನಿಚ್ಚದಂತ ಸ್ವಚ್ಛ ಉಡಲು ಪೊರ್ಲ ಪೊಲಿಕೆಡು, ಪೊರ್ಲ ಪೊಲಿಕೆಡು ಗಿಳಿಯೇ ಪೊರ್ಲ ಪೊಲಿಕೆಡು ಪಚ್ಚೆಗಿಳಿ ಗಿಳಿ.
ತುಲೆ ಎಂದು ಗಿಳಿ ಬೊಕ ತುಲೆ ಏನಾರ್ದಂತೆ ಮಲ್ಲೇನೆ ತೋಜ್ಜ.
ಅಂದಪ್ಪ.
ಅವು ವಿಶೇಷ. ಓಳಿತ್ತ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ
ಪರಬ್ರಹ್ಮ ಪರಬ್ರಹ್ಮ
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಆಡ್ ಒಂಜಿ ತುಲೆ ಗಿಳಿತೊಂಜಿ ಆ ಭಾಷೆನ ಕೆಲ್ಲೆ ಜೋಕುಲು ಏಪಲ ಎನ್ನ ಕೈತಡೆ ಬಣ್ಣಗ ಕಾಂಡೆಲ ಬಯ್ಯಗಳವ್ರ ಅಡ್ಡ ಬುಡ್ದು ಲಕ್ಕಣಗ ಆ ಶ್ಲೋಕೊಡು ಬನ್ಪ ಅವೇನು ಏಪಲ ಕೇನುಡು ತುಲೆ ಗಿಳಿ ಯಾವ ಪಣ್ಣ ಮೂಲು ಧರ್ಮೋಪದೇಶ ಸಾಹಿತ್ಯ ಶ್ಲೋಕ ಇಂದು ಪೂರ ಕೇಂಡಿ ಕೇಂಡದು ಅವು ಈ ಹೆಚ್ಚಿನ ಅಲ್ಪರು ಒರೊರ ಎಂಕುಮಾರತ್ತನ ನೆನಪು ಅಲ್ಪುಂಡು ಆತ್ ಬುದ್ಧಿವಂತ ಗಿಳಿಯವು
ಓಮ ಮಿನಿ ದೀಪುಂಡ
ಬುಂಡ ದೀವು ದಾನೆ ದೀವ ಅಂಚಂದ ಓಮಗು ಕಣಕು ಬರೋ ತುಚೊಂದು ಬರ್ಪುಂಡು. ಎಲ್ಲಿ ಎಲ್ಲಿ ದರ್ಬೇನು ಮಾತ ತುಚೊಂದು ಬರ್ಪುನಿ
ಗುರುಕುಲೆಗ್ ಕಣಕ್ಕೆ ಆನೆ ಕೊನಾರ್
ಅಂದ
ಓಮಗು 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 ಅಂತ ಪನಪ್ಪ ಬೇತೆ ಎನ್ನಿಯರೆ ಆ ಕಣಕ್ಕಿಂತ ಕೊಣರ ಬಲ್ಲಿಲ್ಲ ಓಮದಾಂಡ ಸಪುರತ್ತ ಚೆಕ್ಕೆ ಅವರ ಅಲ್ಲ ಅಲ್ಲ ಅಂಚ ದಾದ ಜೋಕುಲ್ನುಟ್ಟು ದಾದ ಅಲ್ತ ಇದ್ದೇನೆ
ಬಲ್ಲಿ ಈರ್ಲ ಸಪುರತಿ ಗುರುಕುಲ ಗುರುಕುಲೆ ಈರ್ ಬಂಡಿನಂಚಿತ್ತನ ಪಾತೆರ ಎಂಕ್ ಏಪಲ ಎನ್ನ ಮಂಡೇಡ್ ಬರೋಂದಿಪ್ಪುಂಡು
ಅವ ನೆನಪಾಪುಂಡಿಕ್
ಕರ್ಮಣ್ಯೇ ವಾಧಿಕಾರಸ್ಯೇ ಮಫಲೇಶು ಕದಾಚನ
ಮಹಾಫಲೇಶು ಕದಾಚನ
ಕದಾಚನ ಪಂಡ ದಾದ ಕರ್ಮನು ಈ ಮಲ್ಪು ಫಲಾಫಲದ ಬಗ್ಗೆ ನಿರೀಕ್ಷೆ ದಿವರ್ಚಿ
ಎಂಜಿನವು ತುಲೆ ಇಂದು ಯಾನು ಜೋಕುಲೆಗ್ ಏಪಲಂಜಿ ನೀತಿ ಮನೆ ಎರಡು ದಿನಕ್ಕೊಂಜಿ ಸಂದೇಶ ದಯವಂಡ ನಮ್ಮ ಜೀವಮಾನಡು ನಮ್ಮ ಮಲ್ಪಡಾಯಿನ ಕರ್ಮಲೇನು ಮಲ್ತೊಂದು ಪೋಡು ಪ್ರತಿಫಲನು ದೇವೇರು ಕೊರ್ಪೇರು
ಹೆಚ್ಚಿನಲ ಗುರುಕುಲೆ ಈ ಸರ್ತಿ ಚೌತಿಗೊಂಜಿ ಧಾರ್ಮಿಕ ಉಪನ್ಯಾಸಗಳೇ ಪೊಡಿ
ಈರು ಪಲ್ಲೆ ಒಂಜಿ ದಿನ ತೂಲೆ ಒಂಜಿ ಪಕ್ಷಿಡಲ ಈತ ವಿಷಯ ಉಂಡು ಅಂತ ಜನಕುಲೆ ಗೊತ್ತಾವಡು.
ಅವು ಬೊಕ್ಕ ನನೊಂಜುಂಡು ಪಕ್ಕಿ ಧಾರ್ಮಿಕ ಪ್ರವಚನ ಕೊರ್ಪುಣದಲ್ಲ ಪ್ರಚಾರ ಮಿನಿ ಮಲ್ತರಿಯರ್ನ ನಿಘಂಟು ಎಲ್ಲೆರ್ದೊಕ್ಕ ಎಂಕು ಪುರುಸೋ ತಿಪ್ಪನ್ನು
ಅಂಚ ಅಂಚ ನಿನ್ನ ಒಟ್ಟು ಕಡಪುರ್ಜಿ ಬೊಕ್ಕ ಮೂಲೊಂಜಿ ವಿಶೇಷದಾದ ಒತ್ತುಡಿ ಗೂಡುಡು ಬಾಡಿಯರ ಜಾತಿ ಪ್ರಾಣಿ ಪಕ್ಷಿಲೇನು ಬಂಧನಡು ದೀಪ್ನ ಕ್ರಮ
ಅಕ್ಲಕ್ಲೆ ಬೋರ್ಡ್ ನನ್ನ ಅಕ್ಲಕ್ಲೆ ಪೋದು ಕುಲ್ಲು
ಬೊಕ ಈ ಗಿಳಿ ಉಂಡತಿ ಜೋಕುಲ್ನೊಟ್ಟು ಗೊಬ್ಬುಡು ಜೋಕುಲ್ನೊಟ್ಟಿಗೆ ತಿನ್ಪುಡು ಜೋಕುಲ್ನೊಟ್ಟಿಗೆ ಜೆಪ್ಪುಡು ಪ್ರಾರ್ಥನಾ ಮಂದಿರೋಡು ಜೆತ್ತುಂಡ ಬೊಕ ಬೊಲ್ಪುಗೆ ಆನ ಲಕ್ಕಣಗ ಪೋತು ಲೆತವಾರ
ಲೆತೋಪುನ ಗುರುಕುಲೇನ್ ಕೈಟ್ ಬತ್ತ ಲೆತೋಪುನ ಜೋಕ್ಲೇನ್ ಪುರ ಲಕ್ಕಲೆ
ಬಾರಿ ಬುದ್ಧಿ ಅಂತ ಇಂದು ಎಂಚಿನ ಮಾತ ತಿಂದಾನ
ಗುರುಕುಲೆ ತಿನ್ಪುನ ದಾದ ಗುರುಕುಲೆ ಅಲ್ಪ ಅಲ್ಪ ಒಂಚೂರು ಪೆಜ್ಜಿ ವೆಜ್ಜಿ ಇದು ತಿಂದೆ ಬೊಕ್ಕ ಜೋಕುಲ್ ಪುರ ಉಂಡಿನ ನುಪ್ಪುಡು ಒಂಚೂರು ಎಂಕಲ ಪಾಡಿಯರು ಐಲ್ನ ತಿಂದೆ ಆನ ಮನಸ್ಸುಗೆ ದಾದನಾ ಒಂಜಿ ರೀತಿದ ಬೇಜಾರು ಅಂದು ನರಮನೆಯ ಜೀವನನು ಪ್ರಾಣಿಲೆದ ಜೀವನನ್ನ ವ್ಯತ್ಯಾಸ ಮಲ್ತನಂಚಿತ್ರ ದೇವೇರು ಐಕೊಂಜಿ ಉದಾಹರಣೆಯನ್ನು ಕೊರಿಯರು ಪರಿತು ಪೋಪುನಂಚಿತ್ತನ ಸುದೆತ್ತ ಲೆಕ್ಕ ಆದಿಡು ಪುಟ್ಟುದು ಯುಗ ಪನ್ಪುನಂಚಿತ್ತನ ಕಲ್ಲು ಬಂಡೆದು ಜತದು ಪೋದು ಅನಂತತೆಯನ್ನು ಚೇರುಂಡುಗೆ ಕಾಲ ನದಿ ಅತಿ ಅಂಚೆನತೆ ಪ್ರಾಣಿಲೆದ ಪಕ್ಷಿಲೆದ ನರಮನೆಯ ಬದುಕುಪುರ ಓಲಾ ಪುಟ್ಟುವೆ ಓಲಾ ಬದುಕುವೆ ಕಡೇಗು ಸೇರ್ನ ಮೋಕ್ಷ ಪನ್ಪುನಂಚಿತ್ತನ ಮುಕ್ತಿ ಸಾಮ್ರಾಜ್ಯನು
ಬೇಜಾರು ಹೌದೇ ಎಂಚ ಅಂದಪ್ಪ ಅಂದ ಹೆಚ್ಚಿನ ವಿಷಯ ತುಲಿ ಇಂದು ಮುರಾಣಿ ಕರಿನ ವಾರ ಧಾರ್ಮಿಕ ಉಪನ್ಯಾಸ ಮಲ್ತನ ಜೋಕುಲಿ ಪಂಡ ಒಂಜಿ ಎಲ್ಯ ಒಂಜಿ ಎಲ್ಯ ನೆಟ್ಟು ಪುಟ್ಟಿನಂಚಿದ್ದ ಒಂಜಿ ನೀರ್ದ ಬೊಟ್ಟು ಅವು ಮಲ್ಲೆ ಮಲ್ಲೆ ಒಂದು ಬೇತೆ ಬೇತೆ ದಿಕ್ಕಡ ಅರಿಯೊಂದು ಕಣಿಯಾದ ತೋಡಾದ ಸುದೆ ಆದ ಅಕೇರಿಗೆ ಕಡಲನ್ನು ಸೇರುಡು ಅಪಗ ಜೀವಮಾನ ಅಂಚನೆ ನಮ್ಮ ಓಲ ಪುಟ್ಟುವ ಒಡಗ ಎತ್ತುವ ಐತ ನಡುಟು ನಂಗೆ ಕಷ್ಟ ಸುಖ ಎಡ್ಡೆ ಹಾಳಂದು ಮಾತ ಅನುಭವ ಆಪುಂಡು.
ಬೊಟ್ಟು ಮಲ್ಲೆ ಮಲ್ಲೆ ಅರಿಯೊಂದು ಸುದೆ ಆದ್ ಸೇರುಡು. ಆ, ಅಂಡ ಅರಿಪುನಲ್ಪ ಒಂಚೂರು ಜಾಗೃತೆ ಅಲ್ಪಡು.
ಅವನ್
ಒಟ್ರಾಸು ಪೂರ ದಿಕ್ಕುಗಳ ಅರಿಯರವಲ್ಲಿ ಒರೇ ನಾರಿಂದ ಕಟ್ಟ ಕಡಿದು ಸುದೆ ಪೋಯ್ಲಕ.
ಅಂದ ಅಂದ.
ಅತೆ ಒಂದು ಏರ್ ಪಂಡಿನಂಚಿತ್ನ ಪಾತೆರ ನಿನ್ನ ಅಪಗಪಗ ಕುಲೊಂದು ಎನ್ನಾತಿಗೆ ಗೂಡುಡು ಆಲೋಚನೆ ಮಲ್ತೊಂದು ಮನನ ಮಲ್ತೊಂದು ಇಪ್ಪೆ. ಅಂಡ ಬಾರಿ ಬೇಜಾರ್ ದಾದ ಗೊತ್ತುಂಡೆ ಗುರುಕುಲೆ.
ದಾದವು?
ಮುರಳಿ ಮುಟ್ಟ ಎನ್ನೊಟ್ಟು ಗಾಯ ಇತ್ತಿ.
ಆ ಬೊಕ್ಕೊಂಜಿ ಗಿಳಿ ಇತ್ತು ನನ್.
ಅತಿ ಇತ್ತೆ ಏರ್ಲ ಇಜ್ಜಿ ಗುರುಕುಲೆ, ಎಂಕ್ ಒರಿಯ ಗುರು ಆಪುಂಡು.
ಈ ಮಂಡೆ ಚಾಲ್ ಪೊಚ್ಚಿ.
ಎಂಕ್ ಒರರ ತೋಜುನು ಒಂದು ಪುರ ಒವ್ವುಲ ಬೊಡ್ಚಿ ಇಂದು.
ನಶ್ವರ.
ಜೀವನನೇ ನಶ್ವರ.
ನಶ್ವರ.
ಏರಿಗೆ ಏರ್ಲ ಇಜ್ಜಿ.
ಈರು ಏಪಲ ಪನ್ಪುಜರಿ, ನಾನು ನನ್ನದು ಎನ್ನುವುದು ಶೂನ್ಯ, ಜಗವೆಲ್ಲ ಬೊನ್ಯ.
ಅವು ಮಾತ್ರ ಶ್ಲೋಕ ಸರಿ.
ಅವು ಒರರ ಈ ಜೋಕುಲು ಉಪದ್ರಾಲ್ ಪ್ಲಗ ಕೊಂಡಾಟ ಹೊಡ್ದಲ್ಲ ಪಂಡಿನ ಕೇಳಿ.
ಕೇಳು. ಅವು
ನಾನು ನನ್ನದು ಎನ್ನುವುದೆಲ್ಲವೂ ಶೂನ್ಯ.
ಶೂನ್ಯ.
ನಾವು ನಮ್ಮದು ಎನ್ನುವುದೇ ಸತ್ಯ.
ಸತ್ಯ.
ಈ ಪ್ರಪಂಚೋಡು ಯಾನು ಪನ್ಪಿನ ಓಳೆಜ್ಜಿ.
ಒವುಲಜ್ಜಿ.
ನಮ್ಮವೂ ಒಂದು ಪಂಡಡ ಪೂರ ನಮ್ಮವೇ.
ಅತ್ತೆ ಆಂಡಲ ನರಮಣಿ ಅನ್ಲ ಒರಿಯ ಬದುಕೋಲಿ, ಆಂಡ ಮೃಗ ಪಕ್ಷಿಲ ಪುರ ಒರಿಯೊರಿ ಬದುಕುನ ಕ್ರಮ ಉಂಡ ಪಲ್ಲೆಗೆ.
ಇಜ್ಜಿ. ಓಂಜಿ ಅಂದವು.
ಅತೆ ಎಂಕ್ಲೆಗ್ ಜತೆ ಆದೀತದೆ ಅಭ್ಯಾಸ, ಮೂಲು ಜತೆಲ ಇಜ್ಜಿ. ತುಲಿ ಈರೋರ ಅಂಚೆ ದೂರುಗೊರ ದೃಷ್ಟಿ ಪಾಡ್ಲಿ, ಪೂರ ಮಾತೆರ್ಲ ಜತೆ ಜತೆ ಉಲ್ಲೇರು, ಎಂಕೊಂಜಿ ಜತೆ ಇಲ್ಲ ಇಜ್ಜಿ ಸರಿಗಟ್ಟದ.
ಮಂಡೆ ಚಾಲ್. ಈ ಮಂಡ್ಯ ಚಾಲ್ಪಚ್ಚಿ.
ಓ.
ಅವು ಇತ್ತೆ ನಿನ್ನೊಟ್ಟಿಗಿತ್ತಿನ ಜೊತೆನೆ ಆಯೆ ಮುರಾಣಿ ಆ ಗುಜ್ಜಿರ್ದ ಬೇರೆ ದೈವತ್ತು ಕೇಂಡೆತ ಆಯಾಗ ಕೊರ್ತನೆ ದಯವಂಡ ನರಮ್ಮಾನಿ ಉಂಡತ, ನರಮ್ಮಾನಿಯಾಗಲ ಐತ ಮಿತ್ತು ಒಂಜಿ ಅಭಿಮಾನ ಬತ್ತದು ಮೋಕೆ ಬತ್ತದ ನನ್ನಗ ನಮ್ಮ ಅವೇನು ಕೊರೋಡು ದಯೆ ಇತ್ತ ತುಲ ಆಯೆ ಅವೇನು ಸಾಂಕೊಂದಿಪ್ಪೇನ ಆಯನ ಮಂಡೆ ಬೆಚ್ಚನೋ ಆಯನಂದೇನು ಮದಪ್ಪೆರ ಒಂಜಿ ಸಾಧ್ಯ ಆಪುಂಡು.
ಅಂದು.
ಬೊಕ ಬೇರೆ ದಯೆ ಆಯಾಗ ಆಯನನೇ ಏತೋ ತರೆ ಬೆಚ್ಚೊಲಿಪ್ಪುವ ಅವೇನೊಂಜಿ ಒಂಜಿ ಬರ್ತಡು ಗಿಲಿಟ ಗೊಬ್ಬೊಂದಲ್ಲ ಪೊರ್ತುನು ಕಲೆ ಉಳಿಯತ್ತ.
ಗುರುಕುಲೆ, ಎಂಕಿತ್ತ ನೆನಪು ಬರ್ಪಣ ಪಾತ್ರ ಹೋವು ಗೊತ್ತುಂಡೆ, ಆ ರಾಮಾಯಣದ ಸಂದರ್ಭ ಮಾತೆರ್ಲ ರಾಮ ರಾಜ್ಯ ರಾಮರಾಜ್ಯದ ಸುಖನ ಅನುಭವಿಸವಡು ಅನುಭವಿಸವಡು ಪನ್ನಗ ಮಾತೆರ್ಲ ಆ ರಾಮೆ ಒಂಜಿ ಯಾಗ ಮಲ್ಪಡು ನೀರಿಗೆ ಆ ಪೊರ್ತುಗು ರಾಮದೇವರು ಯಾಗ ಸಂಕಲ್ಪ ಮಲ್ತೆರಿಗೆ. ಅಪಗ ಶತ್ರುಘ್ನ ದೇವಿಯರು ಬರ್ತದೊಂಜಿ ಪಾತೆರ ಪಂಡೇರಿಗೆ.
ದಾದದ್ಗೆ?
ಖ್ಯಾತನಾದನು ಭರತ ಭಾತೃ ಪ್ರೇಮದಿ, ಪ್ರೀತನಾದನು ಲಕ್ಷ್ಮಣ ನಿನಗೆ ಸೇವ್ಯದಿ, ಏತಕ್ಕೂ ಸಲದವನೇ ನಾನು.
ಆ ಪಾತ್ರ ಇತ್ತ ನೆನಪ ಒಂದು ಗುರುಕುಲೆ. ಆಯನ ಗುಜಿರಿದಾಯಕ ಕೊರಿಯರ್ ಯಾಡಪಡ ಗುಜಿರಿದಾಯರ್ಲ ಕಡೆನಾ.
ಅಚ್ಚ ಎನ್ನಡ ತುಲ ಅಲ್ಪ ಶತ್ರುಘ್ನ ಕೊಂಚ ಅವಕಾಶ ಬೋಡಿತ್ತನೆ.
ಬುಕ ಅಂದು.
ಆ ಒಂಜಿ ಅವಕಾಶನ ಉಪಯೋಗ ಮಲ್ತೊಂದು ಕುದುರೆನು ಪೂಜೆ ಪೂಜೆ ಮಲ್ತನ ಕುದುರೆನು ಊರಿಡೀಕ ಬಿಡ್ದು ಆ ಮೂಲಕ ಕಪ್ಪ ಸಂಗ್ರಹ ಮಲ್ಪೆರ್ನ ಆತನ ರಾಮನ ಯೋಗ್ಯತೆನ ಊರಿಡೀಕ ಪರಡಾವಣ ಒಂಜಿ ಒಂದು ಅವಕಾಶ ತಿಕ್ಕನು.
ಆಗ ಕಪ್ಪ ಸಂಗ್ರಹ ಮಲ್ಪರಲ್ಲ ತಿಕ್ಕಂಡು ಏನೊಂಜಿ ಕಪ್ಪೆ ಪತ್ತರಲ್ಲ ಕಡಪುಡ್ಲೆ ಗುರು ಏನಂದಾಯ ಮೂಲ್ ಪೊಕ್ಕಾಡೆ ಗೂಡುಡು ಪಾಡ್ದು ತಾಂಕುವಾರ.
ಅಯ್ಯೋ ಗೂಡುಡಿಜ್ಜಿ ಇಕ್ ಮುಕ್ತ ಅವಕಾಶ.
ಮುಕ್ತ ಎಂಚಿನ ಅವೇ ಜೋಕುಲು ಆ ವೇದ ಪಾಠ ಆಯತ ಯಂ ವೇದ ಆಯತ ನಮಾಂ ಭವತಿ ಅವು ಬುಡ್ನು ಬೇತ ಓಲ ಮಂತ್ರ ಬರ್ಪುಜ ಜೋಕುಲೆ ಪಾಪ.
ಈ ಬೇಜಾರ್ ಮಲ್ಪೊಚ್ಚಿ ನಾನಿತ್ತೆ ಬೇತೆ ಬೇತೆ ಪಕ್ಷ ಓ ಅಲ್ಪತುಲ ಪಾರಿವಾಲುಲ್ಲ.
ಪಾರಿವಾಳದ ಅವು ನಮ್ಮ ಜಾತಿ ಅತ್ತತ್ತ.
ಓ ಮುಲ್ಪತುಲ ನವಿಲುಲ್ಲ. ಅಂದು ನಿನ್ನ ಜಾತಿದ ಏಪಲ್ಲ ಬರು.
ಅತ ಎನ್ನ ಜಾತಿ ದಾಕುಲು ಅತ್ತನ್ನಕುಲು ಅಕುಲು ಮುಟ್ಟ ಬರ್ಲ ಬಿಡುಪುಜೇರಿ ಎಂಕಲ್ನ ಜಾತಿ ಬೇತೆ ನಿನ್ನ ಜಾತಿ ಬೇತೆ ಅನ್ಪಿ.
ಅವು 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 ಅವುಂಡು ಅವೊಂಜಿ
ಎಂಕಲ್ನ ಬಾರಿ ಉಂಡು ಸುಮಾರು ಉಂಡು ಮಾರ್ರೆ ಒಂದು.
ನರಮ್ಮನೆಡ ಎಂಚ ವ್ಯತ್ಯಾಸ ಇಲ್ಲ ನರಮ್ಮನೆ ನಾಡ ನರಮ್ಮನೆ ಜಾತಿ ವಿಷಯ ಗಲಾಟೆ ಮಲ್ಪುಜ.
ಗಲಾಟೆ ಅಕಲ ಒಂಜೊಂಜಿ ಸಂಘ ಉಂಡು, ಅಖಿಲ ಭಾರತ ನವಿಲುಗಳ ಸಂಘ, ಅಖಿಲ ಭಾರತ ಪಾರಿವಾಳಗಳ ಸಂಘ, ಎಂಕ್ಲೆ ಗಿಲಿಕ್ಲೆಗ್ ಸಂಘ ಅಲ್ಲ.
ಬೊಕ ಈ ಒರಿಯೆ ಇತ್ತು ನಿಂಚಿನ ಸಂಘ ಅಲ್ಪಣಿ.
ಅವಿ ಒಂಜಿ ಸದಸ್ಯ ಅಲ್ಲ ಅವ್ರ ಅಧ್ಯಕ್ಷ ಎಲ್ಲ ಉಪಾಧ್ಯಕ್ಷ ಎಲ್ಲ ರಡ್ಡಲ್ಲ ಬುಡ್ಚ.
ಅಲ್ಲ ನಾನ ಬೇತೆ ಗಿಲಿಕ್ಲು ಬತ್ತಂಡ ಅವೇನು ಉಂತಾಕ ಅದಕ್ಕೆ ವ್ಯವಸ್ಥೆ ಮಲ್ಪೆ ಅವ ಈ ಅಲ್ಪ ಇನಿ ನಿಕ್ ಗೊತ್ತುಂಡ ಕೋಡೆ ಗಟ್ಟದ ಒಂಜಿ ಬಕುತಿ ರಾಗಿ ಗಡಪುಡ್ದಿ.
ದಾಲಜ್ಜಿ ಗುರುಕುಲ. ರಾಗಿ ಉದಯ ಗುರುಕುಲೆ.
ರಾಗಿ ಕಾಳು ಭಾರಿ ಎಡ್ಡೆ ಆರೋಗ್ಯ.
ರಾಗಿಯ ಕಂಡೀರ.
ರಾಗಿಯ ತಿಂದು ರೋಗಿಯಾಗಬೇಡಿ, ನಿರೋಗಿಯಾಗಿ. ರಾಗಿ ತಿಂದ ರೋಗ ಇದ್ದಲ್ಲ ನಿರೋಗಿಯಾಗಿ.
ಯಾನ್ ಬೇತದಾತನ ಆಲೋಚನೆ
ಇದ್ದೆ ಮಂಡ್ಯ ಚಾಲ್ ಮಚ್ಚ ಅಂಚ ತತ್ತದ್ಲ ಬರ್ಪು ಯಾವ ಈ ಆಲೋಚನೆ ಅಲ್ಪಚ್ಚಿ ಜೋಕುಳಿಗೆ ರಾಗಿ ಕಾಡಿದ್ದು ಕೊರ್ನಾಗ ನಿಕ್ಕುಲಂತೆ ಕಾಳು ಕೊರುವೇರು.
ಎಂಕ ರಾಗಿ ಬೊಚ್ಚಿ ಗುರುಕುಲೆ, ಎಂಕ ರಾಗಿದ ಮಣ್ಣಿ.
ಎಂಚಿನ ಗಿಳಿ ತುಳಿ ಮಣ್ಣಿ ತಿನ್ಪುಣ ಗಿಳಿಯನ್ನ ಜೆಪಡಾದು ಕೊರಡವ ನಾನು ಎಂಚಿನ ಎಲ್ಲಿಯ ಬಾಲನೆ ಆ ಮಣ್ಣಿ ಅಂಟ ಮಣ್ಣಿ ಇಲ್ಲಿ ಕೊರ್ಪುಣ ವ್ಯವಸ್ಥೆ ಅಲ್ಪ ಬೊಕ್ಕ ಜೋಳ
ಮಣ್ಣಿ ಕೇನ್ನ ಮಣ್ಣಿ ಅತ್ತೆ ಮಣ್ಣತ್ತತಿ ಅತೆ ಮಣ್ಣಿ ಕೊರ್ರದ ಬಾಲೆದಲ್ಲಿ ಕಣತೆ.
ಮಣ್ಣಿ ಕೊರ್ಕ ಅಯ್ಯೋ ಈ ಬಾಲೆರ್ದಲ ಒಂಜಿ ಬಟ್ಟೆ ಹೆಚ್ಚಿ
ಅಂದು ಇರೆ ಬೇತೆ ಜೋಕುಲಿಜ್ಜಿ ಹೊರರೆ ಏನನೆ ಜಕ್ಕೆಲ್ದು ಕುಲ್ಲಾದು.
ಅಲ್ಲ ಎಂಕ್ ಪ್ರಾಣಿ ಪಕ್ಷಿ ಬಂಡ ಆತ ಮೋಕೆ ಅಂಚ ಈ ಐಕ್ ಬೇಜಾರ ಪೋಚಿ ಜೋಳ ಉಂಟು, ಜೋಳ ಬಂಡ ತಿನ್ನು.
ಅಂದ ಜೋಳ ಕಡ್ಲೆ ಜೋಳ ಚೋಳ ಅವು ಮುಲ್ತಿ ಕೂಡ ಜೋಳ
ಜೋಳ ಚೋಳ ಅತ್ತು ಜೋಳ ಜೋ ಅವ ಬೊಕ್ಕ ಈ ಮೇಟ್ ಎಲ್ಲಿಯ ಮುಂಚಿ ಉಂಟು ಕಾಯಿ ಮುಂಚಿ.
ಎಂಕ ಅವು ಮುಂಚಿದವೇ ಅವು ಖಾರವು ಚೀಪೆ ಒಂದು ಗೊತ್ತಾಪುಜಿ.
ಮುಂಚಿ ಕಾರೋಣಿ.
ಮುಂಚಿ ಖಾರೋಣಿ ಅಂದು ಅಂಡೆ ಅವ IT ಎತ್ವಾಸುಂಡು.
ಆ ಗಟ್ಟದ ಮುಂಚಿ ಮಲ್ಲ ಬರ್ಪುಂಡು.
ಎಂಕುಲು ಎಂಕುಲು ತಿನ್ಪುಣ ಮುಂಚಿ ಖಾರಜ್ಜಿ ಅವು ನಿಕ್ಲೆ ನರಮನೆಯ ಮಾತ್ರ ಖಾರ, ಎಂಕ್ಲೆ ಗಿಲಿಕ್ಲೆ ಖಾರಜ್ಜಿ, ಎಂಕ್ಲೆ ಓ ನಿಕ್ಲೆ ಚೀಪೆ ಉಂಡತ್ ಅವು ಎಂಕ್ಲೆ ಖಾರ ಆಪುಂಡು.
ಬೊಕ್ಕೊಂಜಿ ಬಾರಿ ವಿಶೇಷ ಆಯ್ತನಿ ವಾ ಕಾರಣಗಳ ಉಪ್ಪೊಂಜಿ ಕೊರ್ರ ಅಲ್ಲಿ.
ಮುರಾನಿ ಗುರುಕುಲ ಪುಚ್ಚೆಗೆ ಬಾರ್ದಿತ್ತು ನಾವು ಉಪ್ಪುದ ನುಪ್ಪುಡು ಒಂಜಿ ನುಪ್ಪು ನಾನು ತಿಂದನಿ ಇಂಕ ಕಡೆಗೆ ಒಂತೆ ಪೊರ್ತು ದಾಯ್ತು ಅಂದ್ ಗೊತ್ತಿಜ್ಜಿ ತಿಂದ ನಾವು ಪೂರ ಕಕ್ಕರ ಸುರುವಿ ಇನ್ನು ಕಾಂಡಿರ್ದಿಂಚ ಅಂಚೆನೆ ಕಕ್ಕುನ್ನೇನು ತಾನೇ ಗೊತ್ತಿಜ್ಜಿ.
ಈ ಉಪ್ಪು ತಿಂದದ್ದು ಕಕ್ಕನೆ ಅದಿಪ್ಪೊಡು.
ತಲೆ ಏನ್ ಸೈವೇನ ಗುರುಕುಲ
ದಾಲ ಈ ಇಂಚ ಪಂಡದ ಏನಾನೊಂಜಿ ಕೆರೊಚ್ಚಿ ದಯವಂಡ ಎಂಕ್ ನಿಕ್ಲು ಇಜ್ಜಿಂದಂತೆ ಎಂಕ್ ಪ್ರಪಂಚಡು ದಾದೊಂಡು.
ಅವೆ ಈ ಕಡೆ ರಡು ಮೂಜಿ ಜನ ಶಿಷ್ಯರ್ನಕಲು ಗುಲಿಗೆಲ್ಲ ಕೊನತ್ತು ಕೊರಿಯರಿ ನಿಂಗ್ ಗುಲಿಗೆ
ಗುಳಿಗೆ
ಇಂಗೆ
ಔಷಧಿ
ಔಷಧಿ ಅವಂಡ ಪ್ರಾಣಿಲೇನು ಪಕ್ಷಿಲೇನು ಸಾಂಕುಣ ಮಲ್ಲ ಐಕ್ ಬೋಡೈನ ನಾಯಾಯ ಪೊರ್ತು ಕೊರೋಡು ಬೊಕ ಈ ಗಿಳಿಕ್ ನಾನೊಂಜಿ ದಾದ ಉಂಡ ಅಪಗ ಅಪಗ ಕಪ ಕಟ್ಟುನ ಒಂಜಿ ಇಪ್ಪುಂಡು.
ಮಲ್ಲಜ್ಜಿ
ಐಕ್ ಶುಂಠಿ ಶುಂಠಿ ಕೊರ್ನಾಡು
ಶುಂಠಿ ಬೊಕ ತೊಡ್ಡೆನೆ ತೊಡ್ಡೆನೆ ಬೊಕ ಒಂದು ಓಲೆ ಬೆಲ್ಲ ಪೂರ ಕಲತ್ತ ಗುರುಕುಲ್ ಕೊರ್ಪು ಎನ್ನ ಮೋನೆ ಪೂರ ಗುರುಕುಲ ದೆಕ್ಕವನ ಕಾಂಡು
ಅಂದ ಕೂಲಿ ಪೂರ
ಕೂಲಿ ಆರೆ
ಕೂಲಿ ಎಂಚಿನೆ ಈರ್ಲೆ ಬೊಕ
ಕೂಲಿ ಇಜ್ಜಿ ಲೇ ಓಂಡು ಕೂಲಿ ಮೂಂಕು ಮೂಂಕುದ ಅಡಿಟ್ ಬಾಯ್
ಇಜ್ಜಿ ಯಾವ ಯಾವ ದಿಂಜ ಆಗಲ್ಪಚ್ಚಿ ಅವ ಪೊಕ್ಕಡೆ ಆರೋಗ್ಯನ ಮಾತ ತೂವನಡು ನನ್ನ ಒಟ್ಟು ಬಾಯಿ ಬಾರ್ ತಿನ್ಪುಣತ್ತೆ.
ದಾನೆ ದುಂಬುದ ಲೆಕ್ಕ ತಿನಿಯರ ಅಪ್ಪಜಿ ಗುರುಕುಲೆ.
ಹೆಚ್ಚ
ತಿನಿಯರ ಅಪ್ಪಜಿ.
ನಾನು ಹೆಚ್ಚ ತಿನ್ನೊಚ್ಚಿ ಅವ ಇತ್ತೆ ತಿಂದ್ರೆ ಯಾವ ತೋಜುಡು ಏನಾರ್ದು ಮಲ್ಲೆ ತೋಜು ನಾನಲ್ಲ ತಾಯಿ ತಿನ್ಪುಣ ಲೆಕ್ಕಾಚಾರ ತಿನ್ನೋಡು ಅವ.
ಯಾನಿತ್ತೆ ಒಂಜಿ ಬರ್ತದ ಉಂತಾದೆ
ಅಂದ ರಾಯರ ಮತ ಸುಲಭ ಪಡು ದಿಂಜ ದುಣ್ಣು ಅಂಡ ರಾಯರ ಬಂಗತ ಅವ ಮೆಲಾನಿ ಪೋ ಹೋದಿಂದ ಈ ನಮ್ಮ ಅಂದುಂಡತ ಪ್ರಾರ್ಥನಾ ಮಂದಿರ ಅಲ್ಪ ಉಂಟು.
ಅಲ್ಪ
ಅಲ್ಪ ಜೋಕುಳಿತ ಪ್ರಾರ್ಥನೆಗೆ ಬರಿಯಾರ
ಅವು ಅಲ್ಪ ಆಪೆದ ಬಿತ್ತಲ್ದ ಒಂಜಿ ನಾಯಿ ವತ್ತಿ ಏಪಲೆ ನಾನು ತೂದು ಓಂಗುಡು ಗುರುಕ್ಲೆ.
ಈ ಆಯ್ತಾ ಕೈತಾಡಿ ಮದ ಬೋಡ್ಚಿ ನಮ್ಮ ಆಶ್ರಮದ ಒಟಾರ ಬುಡ್ದು ಪಿದೈ ಬಾರಜ್ಜಿ ದಯವಿಟ್ಟು ನಿಂಗೆ ಪೋಡಿಗೆ ಮಾರೆ ಪತ್ತೊಂದು ಬೋಪೇರ ಈ ಬೊಕ್ಕಲ್ ಎತ್ತರಗಳ ಕೈತಾಡಿ ಸೀದಾ ಬೋಪ ಅವ
ಅಲ್ಲೆಲ್ಪ ಬರೀತನ ನಿನಗೆ ತಿನ್ನುವ ಹಕ್ಕಿದೆ ಬಿಸಾಡುವ ಹಕ್ಕಿಲ್ಲ.
ಅಂಚ ಅವ ಜಾಗ್ರತೆ. ಏರೆಗ್ ತಿಕ್ಕು ಈ ಯೋಗ ಐಕ್ ಪನ್ಪುಣೆ ನಮ್ಮ ಪ್ರಾಣಿ ಪಕ್ಷಿಲೇನು ನಮ್ಮ ಮೋಕೆ ಮಲ್ತನ ಅವು ನಮನು ಮೋಕೆ ಮಲ್ಪ ಏತ್ ಐಟ್ ತುಲೆ ಏತ್ ಶ್ಲೋಕ ಕೆಂಡರು ಏತ್ ತುಲೆ ನರಮ್ಮನ್ಯಾಗಲ್ಲ ಆತ ನೆನಪಿಪ್ಪುನ ಕಮ್ಮಿ ಒರೊರ ಯಾಣ ಎಂಚಿನ ಮನ್ಪೆಂದು ಎಂಕೆ ಮಣದ್ದಾನೆ ನೆನಪಿಪ್ಪುಜಿ ಆ ಮಣದ್ದಾನೆ ಗಿಲಿಟ್ಟಗೆ ಎಣ್ಣೆನು ಎಂಚಿನ ನಾಡೆ ಒರ ಪ್ರಾರ್ಥನಾ ಮಂದಿರದಂಚಿ ಪೋದು ಮೋಕ್ಲೇನು ಮಾತಾರೋ ತುಂಬ.